Anjanadri ರಾಮನ ಬಂಟ ಹನುಮನ ಜನ್ಮಸ್ಥಳ ಅಂತಲೇ ಪ್ರಸಿದ್ಧಿ ಪಡೆದಿರುವಂತದ್ದು. ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನಲ್ಲಿರುವ ಅಂಜನಾದ್ರಿ ಬೆಟ್ಟಕ್ಕೆ ಹೊತ್ತು ರಾಜ್ಯ ಮತ್ತು ದೇಶದ ವಿವಿಧ ಮೂಲೆಗಳಿಂದ ಸಾವಿರಾರು ಹನುಮ ಮಾಲಾಧಾರಿಗಳು ಬರ್ತಾ ಇರುವಂತದ್ದು. ಇದೀಗ ನಾವು ಅಂಜನಾದ್ರಿ ಬೆಟ್ಟದ ಮೇಲುಗಡೆ ಇರುವಂತದ್ದು. ಬೆಟ್ಟದ ಮೇಲಿರ್ತಕ್ಕಂಥ ಆಂಜನೇಯನ ದರ್ಶನ ಪಡೀಲಿಕ್ಕೆ ದೇಶದ ವಿವಿಧ ಭಾಗಗಳಿಂದ, ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಸಾವಿರಾರು ಹನುಮ ಮಾಲಾಧಾರಿಗಳು ಬರ್ತಾ ಇರುವಂತದ್ದು ನಾವು ದೃಶ್ಯಗಳಲ್ಲಿ ಕೂಡ ನೋಡಬಹುದಾಗಿದೆ. ಪ್ರತಿಯೊಬ್ಬರು ಕೂಡ ಜೈ ಶ್ರೀರಾಮ್, ಜೈ ಆಂಜನೇಯ ಜೈ ಘೋಷಗಳನ್ನ ಹಾಕೋದ್ರ ಮುಖಾಂತರ ಏನೋ ಐದುನೂರ ಎಪ್ಪತ್ತೈದು ಮೆಟ್ಟಿಲುಗಳನ್ನ ಹತ್ತಿ ಬೆಟ್ಟದ ಮೇಲಿರ್ತಕ್ಕಂಥ ಆಂಜನೇಯ ಸ್ವಾಮಿಯ ದರ್ಶನ ಮಾಡಲಿಕ್ಕೆ ಬರ್ತಾ ಇರುವಂತದ್ದು. ಇನ್ನು ಈ ಚಾತುರ್ಮಾಸದ ಸಮಯದಲ್ಲಿ ಆಂಜನೇಯ ರಾವಣನ ವಿರುದ್ಧ ಯುದ್ಧ ಮಾಡಲಿಕ್ಕೆ ಒಂದು ಬೆಟ್ಟದ ಮೇಲೆ ಸಂಕಲ್ಪವನ್ನ ಮಾಡ್ತಾರೆ. ಸಂಕಲ್ಪವನ್ನ ಮಾಡಿ ಯುದ್ಧಕ್ಕೆ ಸನ್ನದ್ಧರಾಗ್ತಾರೆ. ಹೀಗಾಗಿ ಈ ಒಂದು ಸಮಯದಲ್ಲಿ ನಾವು ಕೂಡ ಹನುಮ ಮಾಲೆಯನ್ನ ಧರಿಸಿದ್ರೆ ನಮ್ಮೆಲ್ಲ ಸಂಕಲ್ಪಗಳು ಈಡೇರ್ತವೆ ಅನ್ನೋಂಥೊಂದು ಆಶಾಭಾವನೆ ಹನುಮನ ಭಕ್ತರಲ್ಲಿರುವಂಥದ್ದು. ಹೀಗಾಗಿ ನಲವತ್ತೆಂಟು ದಿನಗಳ ವೃತವನ್ನ ಆಚರಣೆ ಮಾಡ್ತಾರೆ, ಹನುಮ ಮಾಲೆಯನ್ನ ಧರಿಸ್ತಾರೆ. ಹನುಮ ಮಾಲೆಯನ್ನ ಧರಿಸಿ ವೃತವನ್ನ ಆಚರಿಸಿ ಹೊತ್ತು ವಿಸರ್ಜನಾ ಕಾರ್ಯಕ್ರಮ ಇರುವಂತದ್ದು. ಈ ಆಂಜನೇಯನ ಸ್ವಾಮಿಯ ಬೆಟ್ಟಕ್ಕೆ ಬಂದು, ಅಂದ್ರೆ ಅಂಜನಾದ್ರಿ ಪರ್ವತಕ್ಕೆ ಬಂದು ಆಂಜನೇಯನ ದರ್ಶನವನ್ನ
Car garage network, great. Claim cover, great. Price, wait wait wait, वाह, प्राइस भी great. Tata A I G car insurance, trusted नाम, फैंटास्टिक काम.
ಪಡೆದು ಹನುಮ ಮಾಲೆಯನ್ನ ವಿಸರ್ಜಿಸಿ ಆಂಜನೇಯನ ದರ್ಶನ ಪಡೆದು ಹೋಗ್ತಾರೆ. ದೇಶದ ವಿವಿಧ ಭಾಗಗಳಿಂದ ಸಾವಿರಾರು ಭಕ್ತರು ಆಂಜನೇಯನ ದರ್ಶನಕ್ಕೆ ಬರುವಂತದ್ದು. ಆಂಜನೇಯನ ದರ್ಶನವನ್ನ ಪಡೆದ್ರೆ ನಮ್ಮೆಲ್ಲ ಅಂದ್ರೆ ಕಷ್ಟಗಳು ನಿವಾರಣೆ ಆಗ್ತಾರಂತೊಂದು ನಂಬಿಕೆ ಜನರಲ್ಲಿರುವಂಥದ್ದು. ಹೀಗಾಗಿ ರಾಜ್ಯದ ಮತ್ತು ದೇಶದ ವಿವಿಧ ಭಾಗಗಳಿಂದ ಸಾವಿರಾರು ಭಕ್ತರು ಬರ್ತಾ ಇರುವಂಥದ್ದು ನಾವು ನೋಡಬಹುದಾಗಿದೆ. ಇದು ಗಂಗಾವತಿ ತಾಲೂಕಿನಲ್ಲಿರುವ ಅಂಜನಾದ್ರಿ ಪರ್ವತ. ಈ ಪರ್ವತಕ್ಕೆ ಬೆಟ್ಟವನ್ನು ಹತ್ತಲಿಕ್ಕೆ ಸಾವಿರಾರು ಹನುಮ ಮಾಲಾಧಾರಿಗಳು ಬರ್ತಾ ಇರುವಂಥದ್ದು. ಕಣ್ಣು ಹಾಯಿಸದಲ್ಲೆಲ್ಲ ಕೂಡ ಜನಸಾಗರವೇ ಕಂಡು ಬರ್ತಾ ಇರುವಂಥದ್ದು. ಯಾಕಂತಂದ್ರೆ ಆಂಜನೇಯನ ಭಕ್ತರು ದೇಶಾದ್ಯಂತ ಇರುವಂಥದ್ದು. ರಾಮನ ಭಕ್ತ ಹನುಮನ ಜ ದರ್ಶನವನ್ನ ಪಡೆದ್ರೆ ಏನು ನಮ್ಮೆಲ್ಲ ಸಂಕ ಸಂಕಷ್ಟಗಳು ನಿವಾರಣೆ ಆಗ್ತಾವಂತೊಂದು ನಂಬಿಕೆ ಇದೆ. ಆ ನಂಬಿಕೆ ಹಿನ್ನೆಲೆಯಲ್ಲಿ ಸಾಕಷ್ಟು ಹನುಮ ಮಾಲಾಧಾರಿಗಳು ಇವತ್ತು ದೇಶದ ವಿವಿಧ ಭಾಗಗಳಿಂದ ಬರ್ತಾ ಇದ್ದಾರೆ. ಎಲ್ಲಿ ನೋಡಿದ್ರು ಕೂಡ ಸಾಕಷ್ಟು ಅಂತಂದ್ರೆ ಭಕ್ತ ಸಾಗರ ಕಂಡು ಬರ್ತಾ ಇರುವಂತದ್ದು. ಇನ್ನು ಕೊಪ್ಪಳ ಜಿಲ್ಲಾಡಳಿತ ಕೂಡ ಸಾಕಷ್ಟು ಒಂದು ವ್ಯವಸ್ಥೆಯನ್ನ ಮಾಡಿಕೊಂಡಿರುವಂತದ್ದು. ಹನುಮ ಮಾಲಾಧಾರಿಗಳಿಗೆ ಬಂದು ಅವರು ಹನುಮ ಮಾಲೆಯನ್ನ ವಿಸರ್ಜನೆ ಮಾಡಿಕೊಂಡು ಹೋಗ್ಲಿಕ್ಕೆ ಬೇಕಂತ ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡಿಕೊಂಡಿರುವಂತದ್ದು. ಬೇರೆ ಬೇರೆ ಭಾಗಗಳಿಂದ ಅಂತಂದ್ರೆ ದೇಶದ ವಿವಿಧ ಭಾಗಗಳಿಂದ ಬಂದಂತವರು ಮತ್ತು ರಾಜ್ಯದ ವಿವಿಧ ಭಾಗಗಳಿಂದ ಬಂದವರು ತಮ್ಮದೇ ಆದಂತ ಒಂದೊಂದು ಖಾಸಗಿ ವಾಹನಗಳಲ್ಲಿ ಬಂದಾರೆ, ಸಾರಿಗೆ ಸಂಸ್ಥೆಯ ಬಸ್ಗಳಲ್ಲಿ ಬಂದಿದ್ದಾರೆ. ಅನೇಕರು ಪಾದಯಾತ್ರೆ ಮುಖಾಂತರ ಅಂದ್ರೆ ನೂರಾರು ಕಿಲೋಮೀಟರ್ ಪಾದಯಾತ್ರೆ ಮುಖಾಂತರ ಕೂಡ ಅಂಜನಾದ್ರಿಗೆ ಬಂದು ಅಂಜನಾದ್ರಿ ಬೆಟ್ಟವನ್ನ ಹತ್ತಿಲಿ ಆಂಜನೇಯನ ಸ್ವಾಮಿ ದರ್ಶನವನ್ನ ಪಡಿತಾ ಇರುವಂತದ್ದು. ಆ ಮುಖಾಂತರ ಅಂತಂದ್ರೆ ಹನುಮನ ಜನ್ಮಸ್ಥಳ ಅಂತಂದು ಅಂಜನಾದ್ರಿಗೆ ಇವತ್ತು ಬಂದು ಸಾಕಷ್ಟು ಮಾಲಾಧಾರಿಗಳು ಹನುಮ ಮಾಲೆಯನ್ನ ವಿಸರ್ಜನೆ ಮಾಡ್ತಿದ್ದಾರೆ. ಆ ಮುಖಾಂತರ ಆಂಜನೇಯನ ಭಕ್ತಿ ಅಂದ್ರೆ ಆಂಜನೇಯನ ಒಂದು ಕೃಪಾಶೀರ್ವಾದಕ್ಕೆ ಪಾತ್ರರಾಗುವಂತ ಒಂದು ಕೆಲಸವನ್ನ ರಾಮನ ರಾಮನ ಭಕ್ತರು, ಆಂಜನೇಯನ ಭಕ್ತರು ಮಾಡ್ತಾ ಇರುವಂತದ್ದು. ಕ್ಯಾಮರಾಮನ್ ಮಾರುತಿ ಕಟ್ಟಿಮನಿ ಜೊತೆ ಸಂಜಯ್, ಟಿವಿ ನೈನ್, ಕೊಪ್ಪಳ.